ನೀವಿಬ್ರೇನೋ ಮದ್ವೆ ಬಂದ್ಬಿಟ್ಟಿರ, ಈಗ ನಾವು ಅವ್ರ ಹತ್ರ ಹೆಂಗ ಸಂಭಾಳಿಸೋದು, ಹೆಂಗ ಮಾತಾಡೋದು? ಯಪ್ಪ, ನಂಗಂತೂ ಸಾಕಾಗೋಯ್ತಪ್ಪ ನಿಮ್ಮ ಕತೆ ಕಟ್ಕೊಂಡು. ಅಜ್ಜಿ, ನೀವು ನಮ್ ಕೈ ಬಿಡ್ಬೇಡಿ ಅಜ್ಜಿ. ನಾನ್ ರಾಮನ್ ಬಿಟ್ಟು ಎಲ್ಲೂ ಹೋಗಲ್ಲ. ನಮ್ಮ ಅಮ್ಮನ ಜೊತೆ ಕಳ್ಸ್ಬೇಡಿ ನನ್ನ, ಪ್ಲೀಸ್ ಅಜ್ಜಿ. ಬಂದ್ರೂ ಕಳಿಸ್ಬೇಡಿ. ಯಮ್ಮ, ನಮ್ಮವ್ವ ತಾಯಿ, ಇನ್ನ 2 ದಿನ ಬರೋದ್ ಬೇಡ, ಸುಮ್ನೆ ಕುಂದ್ರ. ನೀನೇನ್ ಈಗ್ಲೇ ಜ್ಞಾಪಿಸ್ಕಂತೀನಿ ನಿಮ್ಮವ್ವನ, ಸುಮ್ನೆ ಕುಂದ್ರು.
ಏ ಬರ್ರಮ್ಮ ಈಚಿಕ್ಕ. ಹ್ಞೂ, ನನ್ನ ಮಗಳನ್ನ ಕರ್ಕೊಂಬಂದ್ ಮಡಿಕಂಡೀಯ, ಬಾರಲ್ಲಿ ಈಚ್ಗ. ಮನೆ ಒಳಕ ಔಸ್ಕೊಂಡು ಕರ್ಕೊಂಬಂದು ಔಸ್ಕೊಂಡು ಇಟ್ಕೊಂಡಿರ, ಬರ್ರಿ ಇವರ್ಗ.
ಎಂತ ದರಿದ್ರದ ಭಯ ನಿಂದು? ನೀನ್ ಅನ್ಕಂತಿದ್ದಂಗೆ ನಿಮ್ಮ ಅಪ್ಪ ನಿಮ್ಮವ್ವ ಬಂದ್ಬಿಟ್ಟವ್ರಲ್ಲಿ.
ಲೋ ರಾಮು, ವೀಣಾ, ಹೋಗ್ರಲ್ಲ, ರೂಮಲ್ಲಿ ಮಂಚದ ಕೆಳಗೆ ಹಾಸ್ಕೊಳ್ರಲ್ಲ, ಓಡ್ರಲ್ಲ. ಯಪ್ಪ, ನಾನ್ ಮೊದ್ಲು ಇಲ್ಲಿಂದ ರೂಮ್ಗೆ ಓಡ್ಬಿಡ್ತೀನಿ, ನಮ್ಮವ್ವ ಬಂದ್ರೆ ಹೊಡ್ಕೊಂಡು ಕರ್ಕೊಂಡು ಹೋಗ್ಬಿಡ್ತಾಳೆ. ನಡೀಲ ರಾಮು ಸುಮ್ನೆ. ಏನು ಗೊತ್ತಿಲ್ದೇ ಇರೋ ಥರ ಹೋಗೋಣ, ದಬಾಯ್ಸೋಣ. ಯಾರು ಹೇಳಿರಕ್ಕಿಲ್ಲ ಕಣ, ನಾನು ಯಾರ ಜೊತೆಗೂ ಹೇಳೇ ಇಲ್ಲ ಇನ್ನ. ಏನಯ್ಯ, ಒಳಗಡೆ ಇದ್ದವ್ರನ್ನ ಕೂಗಿ ಬೈತೀಯ ಏನು ಬಬ್ಲ?
ಏ, ನನ್ನ ಮಗಳನ್ನ ಫಸ್ಟ್ ಹೊರಗೆ ಕಳ್ಸಮ್ಮ ಆಚಿಕ. ನೀ ಏನು ಬಡ್ಕಂತಿ ನನ್ನ ಎದುರುಗ? ಓ, ಬಂದ್ಬಿಟ್ಲು ಇಲ್ಲಿ ಇಲ್ದೇ ಇರೋದೆಲ್ಲ ಮಾತಾಡಕ. ನನ್ನ ಮಗಳನ್ನ ಕಳ್ಸು ಅಂತ ಹೇಳಿದ್ದು, ಒಳಗ ಅವಳೆಲ್ಲ, ನನ್ನ ಮಗಳು ಕಳ್ಸು ಅಷ್ಟೇ.
ಅಯ್ಯೋ, ನಿನ್ ಮಗಳನ್ನ ಕರ್ಕೊಂಬಂದ್ ಇಟ್ಕೊಂಡಿನಿ ಅಂತ ಸಾವ್ಕಾರ ನಿನ್ ಯಾರು ಹೇಳ್ದಾರು? ಊರಿಗೆ ಸಾವ್ಕಾರ ಅಂತ ಇಲ್ದಿರೋದೆಲ್ಲ ನಾಟಕ ಮಾಡ್ತೀನಿ ನನ್ನ ಹತ್ರ ಬಂದು. ಹಾ, ನನ್ ಮಗಳನ್ನ ನಾನು ಎಲ್ಲಿ ಕರ್ಕೊಂಬಂದಿನಿ? ಎಲ್ಲಿ ಕರ್ಕೊಂಬಂದೀವಿ? ನಮ್ಮ ಮನೆ ಒಳಗಿದ್ರೆ ನನ್ನ ಕರ್ಕೊಂಬಂದ್ ಬಿಡ್ತಿದ್ದಿಲ್ಲ. ಎಲ್ಲ ನನ್ ಮಗಳು, ನನ್ ಮಗ, ನನ್ ಮೊಮ್ಮಗ ಇಲ್ಲ. ನಿನ್ ಮಗಳು ಮೇಲೆ ಇರ್ಲಿ, ನನ್ ಮೊಮ್ಮಗ ಇಲ್ಲ. ನನ್ ಮೊಮ್ಮಗ ಏನಾರು ಹೆಚ್ಚು ಕಮ್ಮಿ ಆಗ್ಬೇಕಲ್ಲ, ಆಮ್ಯಾಗ ಐತೆ ನಿಮ್ಗೆ.
ಓಹೋ, ತಿರ್ಗಮ್ಮ ಇಲ್ಲಿ. ಏ ಮುದುಕಿ, ತಿರ್ಗು ಇತ್ತಾಗ. ಮಾತಾಡ್ತಿದ್ರ ಹಿಂಗೆ ಹರ್ಕಂತ ಕೂತಿರ್ತೀಯ. ನನ್ನ ಮಗಳನ್ನ ಕಳಿಸ್ತೀಯ, ಇಲ್ಲಾಂದ್ರೆ ಮನೆ ಒಳಗೆ ಪೊಲೀಸ್ನವ್ರು ಕರ್ಕೊಂಬಂದ್ ಬಿಡ್ಬೇಕಾ ಬೊಗಳ ಅಷ್ಟು.
ಇವ್ರೇನಪ್ಪ ಪೊಲೀಸ್ ಗೀಲೀಸು ಅಂತ ಹರ್ಕಂತವಳೆ? ಏನಾದ್ರು ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡ್ತಾಳೆ, ಆಮೇಲೆ ನಾನ್ ರಾಮನ ಕರ್ಕೊಂಡು ಹೋಗ್ಬಿಡ್ತಾಳೆ. ಏ ಇಲ್ಲ ಇಲ್ಲ, ನಾನ್ ಹೆದರ್ಕೋಬಾರ್ದು. ನಮ್ ರಾಮ್ಗೆ ಹೇಳೋಣ. ಆಕೆಗ 18 ವರ್ಷ ತುಂಬೈತಿ, ಹೆದರ್ಕೊಳ್ಳೋದೇನಿಲ್ಲ ಅಂತ ಅಟೇಜ್ ಮಾತಾಡ್ತೀನಿ. ಐತಿ ಅವ್ರದ್ದು. ಏನಮ್ಮ, ನೀನು ಪೊಲೀಸ್ ಅಂತ ತಕ್ಷಣ ಏನ್ ಹೆದರ್ಕೊಂಡು ಗಡಗಡ ನಡುಗ್ಬಿಡ್ತೀವೇನ? ಹೋಗಿ ಕೊಟ್ಟಿ ಕರ್ಕೊಂಬರಕ ಪೊಲೀಸ್ ಎಲ್ಲ PS ನ ಕರ್ಕ, PSI ನ ಕರ್ಕೊಂಬ, SP ನ ಕರ್ಕೊಂಬ. ಇಲ್ಲ ಅಂದ್ರೆ ಅದೇನೋ SP ಅಂತಾರಲ್ಲ, ಅವ್ರನ್ನ ಕರ್ಕೊಂಬ. ಇಲ್ಲೇ ಹೆದರ್ಕೊಂಡು ಗಡಗಡ ಗಡಗಡ ನಡ್ದೋರು.
ಅಲ್ಲಲ್ಲಲ್ಲೇ, ಏನ್ ಮಾತಾಡ್ತೀನಿ ನೀನಾ? ನನ್ನ ಮಗಳನ್ನ ಕರ್ಕೊಂಬಂದು ನಿಮ್ಮ ಮನ್ಯಾಗ ಇಟ್ಕೊಂಡ್ರದು ಅಲ್ದೆ ನಾಟಕ ಮಾಡ್ತಿ. ಏ ಸರ್ಸಪ್ಪ, ಅವಳ ಹಾಕಿನ ಆತಗ. ಏ ಸರೋಜಮ್ಮ, ಸರ್ಸಾಕಿನ ಆತಗ. ಹೋಗೋಣ, ನನ್ನ ಮಗಳನ್ನ ಕರ್ಕೊಂಬರ್ತೀನಿ ಇವತ್ತು. ಮನೆ ಒಳಕ್ಕೆ ನುಗ್ತೀನಿ, ಅದೇನ್ ಮಾಡ್ತಾರೆ ಮಾಡ್ಕೊಳ್ಳಿ. ನಡಿ ಹೋಗೋಣ.
ನನ್ನ ಮಗಳು ನಿಮ್ಮ ಮನ್ಯಾಗಿಲ್ಲ ತಾನೆ? ಸರ್ಕಮ್ಮತ್ತಾಗ, ನಾನೇ ಹೋಗಿ ನೋಡ್ತೀನಿ ನನ್ನ ಮಗಳು ನಿಮ್ಮ ಮನ್ಯಾಗ ಇದ್ದಾಳ ಇಲ್ಲೋ ಅಂತೇಳಿ.
ಅಯ್ಯೋ, ನಮ್ಮನೆ ಚೆಕ್ ಮಾಡುವಂತದ್ದೇನೈತಿ? ನಮ್ಮನೆ ಯಾರು ಚೆಕ್ ಮಾಡಕ್ ಬಿಡಕ್ಕಿಲ್ಲ. ಎದಕ್ ಮಾಡ್ತಿ? ನಾನ್ ಬಿಡಕ್ಕಿಲ್ಲ ಅಂದ್ಮೇಲೆ ಬಿಡಕ್ಕಿಲ್ಲ, ಹೋಗು ಸುಮ್ಕ.
ಎಲ್ಲ ಮುದ್ಕಿ, ನಿನ್ಗಿಷ್ಟು ಸೊಕ್ಕೈತೇನ? ಗಂಡು ಹೆಣ್ಮಕ್ಳ ಮ್ಯಾಗ ಕೈ ಮಾಡಬಾರ್ದು ಅಂತಿದ್ರ ನಾಟಕ ಮಾಡ್ತೀನಿ ನನ್ನ ಹತ್ರ ಬಂದು. ಹೆಂಗ್ ಸರ್ಸ್ ಹೋಗ್ತೀನಿ ನೋಡ್ತಾ ಇರ ಹಂಗೆ. ನಡೀರಮ್ಮ ಒಳಕ. ಅದು ಹೆಂಗ್ ಬಿಡಲ್ಲ ನಾನು ನೋಡ್ತೀನಿ. ಬಿದ್ದಿರ್ಲ ಅಲ್ಲೇನೆ ಅವಮ್ಮ.
ಅಯ್ಯೋ ಅಯ್ಯೋ, ನಿಂತ್ಕೊಳ್ರೆ, ಹಿಂಗ್ ಸರ್ಸ್ಬಿಟ್ಟು ಐತಿದ್ರಲ್ಲ ಒಳಕ ನಿಂತ್ಕೊಳ್ರಯ್ಯ, ನಿನ್ ಮಗಳು ನಮ್ಮ ಮನೆಯಾಗಿಲ್ಲ, ನಿಂತ್ಕೊಳ್ಳಯ್ಯೋ.
ಆಕಿ ಇದ್ದಾಳ ಇಲ್ವ ನಾನು ನೋಡ್ತೀನಿ, ಸುಮ್ಕುಂದ್ರು ಇಲ್ಲೇ ಬಿತ್ಕ. ನಾವು ಹೋಗಿ ಬರತ್ತನ್ಕೋ, ಹುಡಿಕಂಡ್ ಕರ್ಕೊಂಬರ್ತೀನಿ ನಮ್ಮ ಅಮ್ಮ ಮಗಳನ್ನ, ಆಮ್ಯಾಗ ಹೇಳುವೆ.
ಏ ಲೌಡಿರ ಬಾರೆ ಈಚೆಗೆ ಯಾರಿದ್ರ? ಏ ವೀಣಮ್ಮ, ಸುಮ್ಕ ಬಂದ್ಬಿಟ್ರ ಸರಿ ನೋಡು, ನೀನ್ ಎಲ್ಲಿದ್ರು ಮನೆ ಒಳಗೆ ಹುಡುಕಿ ಬಡ್ದು ಹೇಳ್ಕೊಂಡು ಹೋಯ್ತೀವಿ ಬಾ ಅಂತ ಹೇಳ್ತಿರೋದು ನಿನ್ನ.
ನೀವೇ ತಮ್ಮನೆ ಬಂದಿರಾ?
ಏ ನನ್ನ ಸೊಸೆ ಎಲ್ಲ ಒಳಗೆ ಕಳ್ಸಿ ಸುಮ್ಕ. ಓಹೋ, ಯಾಕೆ ಬಂದಿರಾ ಅಂತ ಕೇಳಕ್ ಬಂದ್ಬಿಟ್ಟಾಳ. ನನ್ನ ಸೊಸೆನ ಕರ್ಕೊಬಂದು ಮನೆಗೆ ಮರಿಕೊಂಡ್ರದಲ್ದ ಯಾಕೆ ಬಂದಿರಾ ಬಿಟ್ಟಿರಾ ಅಂತ ಕೇಳ್ತೀನಿ ನನ್ನ. ಕಳ್ಸೆ ಮುಚ್ಕೊಂಡು. ಎದಕ್ಕೆ ಕರ್ಕೊಂಬಂದಿರ ನನ್ನ ಸೊಸೆನ? ಹಾ, ನನ್ನ ಮಗಂಗೆ ಫಿಕ್ಸ್ ಆಗಿತ್ತ ಹುಡುಗಿ, ಹಾ ಮದುವೆ ಮಾಡ್ಕೊಳ್ಳೋಣ ಅಂತ ಇದ್ದ ಮುಂದಿನ ಇನ್ನೊಂದು 5-6 ತಿಂಗಳಾಗ. ನೀನ್ ಎದಕ್ಕೆ ಕರ್ಕೊಂಬಂದಿರಾ? ನಿಮ್ಮ ಮಗ ಎದಕ್ಕೆ ಕರ್ಕೊಂಬಂದ? ಕರಿಯಮ್ಮ ಅವ್ರಗ ಫಸ್ಟು. ನೀವ್ ಎದಕ್ಕೆ ಬಂದಿರಾ ಅಂತ ಕೇಳಕ್ ಬಂದಾಳ. ಓಹೋ. ಅಯ್ಯೋ, ನಾನೇ ನನ್ನ ಮಗ ಬಂದಿಲ್ಲ ಅಂತೇಳಿ ಇನ್ನ ಫೀಲಿಂಗ್ ಅಲ್ಲಿ ಇದೀವಿ, ನೀವು ಈ ತರ ಮಾಡಬೇಡಿ ಅಮ್ಮೋರೆ. ನಮ್ಮ ಮಗ ಇನ್ನ ಬಂದಿಲ್ಲ, ನೀವ್ ಎದಕ್ಕೆ ಈ ತರ ಮಾಡ್ತೀರಾ? ಏ ಕಂಡಿನಿ ಮುಚ್ಕೊಂಡ್ ಕುಂದ್ರು, ಹೋಗಿ ಕರ್ಕೊಂಬರವ ಅಂತ ಹೇಳಿದ್ದು. ಇಲ್ಲ ಅಂದ್ರೆ ನೋಡು ನಾವೇ ಹುಡುಗಿ ಕರ್ಕೊಂಬಂದ್ಬಿಟ್ರೆ ನಿನ್ನ ಬಾಳ್ ಕಾಲ್ ಬಡಿಗೆ ತಗೊಂಡೆ ಬಡ್ದು ಬಿಡೋದು. ಹೇಳ್ದಷ್ಟು ಅರ್ಥ ಮಾಡ್ಕ, ಹೋಗಿ ನನ್ನ ಮಗಳನ್ನ ಕರ್ಕೊಂಬಂದು ನನ್ನ ಕೈಗೆ ಒಪ್ಪಿಸ್ಬಿಡು. ಇಲ್ಲ ಅಂದ್ರೆ ನೋಡು ಇವತ್ತು ನಿನ್ ತಿಥಿ ಕಾಣಿಸ್ಬಿಡ್ತೇನೆ ಇವತ್ತು. ಅಯ್ಯೋ ಅತ್ತಿಗೆ, ಈಕಿ ಹಿಂಗೆ ಆಡ್ತಿರ್ತಾಳ, ನಡಿ ಒದ್ದೆ ಎಳ್ಕೊಂಡು ಹೋಗೋಣ, ನಮ್ಮ ವೀಣವನ್ನ ಕರ್ಕೊಂಬರೋಣ. ಇವರೆಲ್ಲ ಇದೇ ಬುದ್ಧಿ ಕಲ್ತಾರ ಕಣ, ಒಳಗೆ ಹೋಗಕ್ಕೆ ಬಿಡಕ್ಕಿಲ್ಲ. ಅಯ್ಯಮ್ಮನ ಹೆಂಗ್ ಬೀಳ್ಸಿಯೋ ಇವಳು ಹಂಗೆ ಸೈಡ್ಗೆ ಸರ್ಸು, ಹೋಗ್ತಾಳೆ ತಿಕ್ಕ ಮುಚ್ಕೊಂಡು. ನಡಿ ಹೋಗಿ ಕರ್ಕೊಂಬರೋಣ, ರೂಮಲ್ಲೆಲ್ಲ ರವು ಸಿಕ್ಕಿರ್ತಾರೆ ಕಣ. ಓಹೋ, ವೀಣಾ ಅಮ್ಮವ್ರನ್ನ ಹುಡಿಕೊಂಡು ಬಂದ್ಬಿಟ್ಟವ್ರೆ ದುರ್ಗಿ ಅಮ್ಮರು. ಇವತ್ತೈತೆ ಇವ್ರಿಗೆ ನನ್ನ ಬಗ್ಗೆನೇ ನಾಟಕ ಮಾಡ್ತಿದ್ಲಲ್ಲ, ಇವತ್ತು ಇರೋದು. ಏನು ಈ ಥರ ಸ್ಟೈಲಾಗಿ ರೆಡಿ ಐತೆ ಹಾಗೆ ಹೀಗೆ ಅಂತ ಜಂಬ ಕಚ್ಕೊಂತಿದ್ಲು. ಅವಳ ಸೊಸೆನೆ ಕುಪ್ಸ ಇಲ್ದರ ಥರದ್ದು ಒಂದು ಟಾಪ್ ಹಾಕೊಂಬಂದವಳೆ. ಅವಳಿಗೇನು ಮಾತಾಡಲ್ಲ, ನನಗೆ ಮಾತಾಡ್ತಾಳೆ ಇವಮ್ಮ. ಮಾತಾಡ್ಲಿ ಮಾತಾಡ್ಲಿ ಐತಿ. ಏ ದಿವ್ಯಾ ಬಾರೇಲಿ ಬಾರೇಲಿ ಇತ್ತಕ. ಅಮ್ಮರೇ ನನ್ನ ಮಗ ಅಲ್ಲ ಅಮ್ಮರೇ, ಈ ಭಾಗ್ಯಕ್ಕೂ ಇನ್ ಮಗ ನಮ್ಮ ಮಗ ಅಲ್ಲ ಅವನು. ಏ ನೀವೇ ನನ್ನನ್ನು ಕೂಗ್ತಿದ್ದೀರಾ? ಏ ನಂಗೆ ಭಯನೇ ಆಗುತ್ತೆ ಅಮ್ಮರೇ, ನೀವು ಕೂಗ್ಬಿಡಿ. ಈ ಮನೆ ಮುಂಡೆ ಯಾಕಪ್ಪ ಬಂದು ಹೆಂಗಾರು ಮಾಡಿ ಬಚಾಯಿಸ್ತಿದ್ದೆ, ಎದಕ್ಕಾರು ಬಂದ್ಲು? ಏಯ್ ವೀಣಾರಾಮು ಬಂದಿಲ್ಲೇನೆ? ಬಂದವರ ಬಂದಿಲ್ವ ಅಷ್ಟೇ ಹೇಳ ನಂಗೆ. ಇಲ್ಲ ಅಮ್ಮರೇ, ನಮ್ಮ ಹುಡುಗರು ಇನ್ನೂ ಬಂದಿಲ್ಲ, ಮನೆಯಾಗ ಇನ್ನೂ ಬಂದಿಲ್ಲ ಅವರು, ಎಲ್ಲೋಗವ್ರೆ ಅಂತಾನೆ ಗೊತ್ತಿಲ್ಲ. ಅಯ್ಯೋ ನಮ್ಮ ಮಕ್ಳಿಗೆ ಏನಾಯ್ತು ಅನ್ನೋದೇ ಭಯ ಆಗ್ಬಿಟ್ಟೈತಿ.
ಪಾಪ ನಮ್ ದಿವ್ಯ ಒಳ್ಳೊಳ್ಳು, ನಾನೇ ಏನೇನೋ ಅನ್ಕೊಂಡ್ಬಿಟ್ಟೆ. ಅಯ್ಯೋ ಎಷ್ಟೊತ್ತಿಂದ ಹೇಳಕತ್ತಿರೋದು ಮನೆಯಾಗ ಇಲ್ಲ ಅಂತೇಳಿ, ನೀವೇನು ಒಳ್ಳೆ ದೈ ನುಗ್ದಂಗ್ ನುಗ್ಗಿರ? ಹೋಗಿ ಸುಮ್ಕ. ನಮ್ಮ ಮನೆಯಾಗ ಯಾವ ವೀಣಾನೇ ಇಲ್ಲ, ಯಾವ ರಾಮನೇ ಇಲ್ಲ. ನಮ್ಮ ಮಗ ಕಳ್ದಗೋನ ನಾನೇ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಇವತ್ತು ಹೋಗಿ ನಿಮ್ಮ ಮ್ಯಾಗ ಕೊಟ್ಟಿ ಕರ್ಕೊಂಬರ್ತೀನಿ, ಇರ್ರಿ ಓಸಿ.
ಓಹೋ, ನಾವು ನೋಡ್ದಾರ ಪೊಲೀಸ ಹೋಗಮ್ಮ ಕಂಡೇನಿ ಕಣ, ನೀನು ಯಾವ ಪೊಲೀಸ್ ಕರ್ಕೊಂಬರ್ತಿ ಬಿಡ್ತಿ ಅಂತೇಳಿ ಹೋಗಿ ಕರ್ಕೊಂಬರೋಗು. ನಾನು ನೋಡ್ದಾರ ಪೊಲೀಸ, ನಾನು 100 ರೂಪಾಯಿ ಬಿಸಾಕಿದ್ರೆ ನಮ್ಮ ಮನೆ ಬಾಗ್ಲಿಗೆ ಬಂದು ಕಸ ಕುಡಿಸ್ತಾನವಯ್ಯ. ನೀ ಏನು ಹೋಗಿ ಕೊಡೋದು ಕಂಪ್ಲೇಂಟ್? ನಾನೇ ಕೊಟ್ಟು ಬಂದೀನಿ ಕಣ, ನಾನೇ ಬಾ ಅಂತೇಳಿ ಬಂದೀನಿ, ಬರ್ತಾರ. ಅದೇನು ನಿನ್ನ ಮಗಳು ನಿನ್ನ ಮಗಂಗೆ ಐತಿ ಇವತ್ತು ಸ್ಟೇಷನ್ಗೆ ಹಾಕ್ಸೋದು ಬಾ.
ಅಯ್ಯೋ ನಂಗೂ ಕಾನೂನು ಕಂಡೈತಿ ಕಣ ಕುಂದ್ರ. ಏನು ಊರಿಗೆ ಸಾವುಕಾರ ಅಂದ್ಬಿಟ್ಟು ಏನು ಇವ್ರ ಮನೆ ಕಸ ಗುಡ್ಸಕ್ ಬಂದ್ಬಿಡ್ತಾರಂತ. ಎಲ್ಲ ಪೊಲೀಸರು ಒಂದೇ ತರ ಇರಲ್ಲ ಕಣ. ಯಾವ ನಿನ್ನ ಎಂಜಲ್ ಕಸ್ಕ ಬಿದ್ದಿರ್ತಾವಂದ್ರೆ ಎಲ್ಲಾರು ಒಂದೇ ತರ ಇರಕ್ಕಿಲ್ಲ ಕಣ.
ಕರ್ಕೊಂಬರ್ತಿ, ಕರ್ಕೊಂಬರೋಗು. 18 ವರ್ಷ ತುಂಬೈತೆ ಯಮ್ಮಂಗ. ಮದ್ವೆ ಆಗಿದ್ರೆ ಏನ್ ತಲೆ ಕೆಡಿಸ್ಕೊಳ್ಳೋದೇನಿಲ್ಲ ಕಣ. ನಮ್ಮ ಮಗ ಸೊಸೆ ಮನೆಯಾಗಿಲ್ಲ ಅಂತ ಹೇಳಕತ್ತಿಲ್ಲ. ಇಲ್ಲ ಅನ್ಮ್ಯಾಗ ಮುಚ್ಕೊಂಡು ಹೋಗ್ಬೇಕು. ಮನೆ ಬಾಗ್ಲ ಹತ್ರ ಬಂದು ಜಗಳ ಮಾಡೋದು, ನಾಟಕ ಮಾಡೋದು, ಅಂತವಿಂತ ಮಾಡೋದು ಮಾಡಿರ ಅಂದ್ರೆ ನೋಡು, ಕಾಲ್ ಬಡ್ದೆ ತಕೊಂಡ್ ಬಡ್ದು ಬಿಡ್ತೀನಿ. ಎಲ್ಲಾರ್ಗು ಬಡ್ದೆ ಬಡ್ದೆ ಕಳ್ಸೋದು. ಏನು ಏನ್ ಸಾವುಕಾರ್ತಿ ಅಂದ ತಕ್ಷಣ ಏನ್ ಎದ್ರಕೊಂಡ್ಬಿಡ್ತಾರೆ ಏನ ನಿಮ್ಗ? ಹಾ, ಎರಡು ಎರಡು ಕೊಂಬಂಬಿಟ್ಟವ ನಿಮ್ಗ? ಏನ್ ಗೂಳಿ ಆಡ್ದಂಗ ಆಡ್ತೀರಿ? ಏನಿಲ್ಲ ನೋಡ್ರಿ, ಸರ್ ಸರಿ ಕಪ್ ಕಪ್ಪಲ್ಗೆ ಒಯ್ದು ಕಳ್ಸೋದು. ನೋಡಕ್ ಹಿಂಗಿದೀವಿ ಅಂತ ನಾಟಕ ಮಾಡಿರಿ ಅಂದ್ರೆ ನೀವು. ಯಾಕ ನಿನ್ ಮಗಳು ತಪ್ಪು ಮಾಡಿಲ್ಲೇನ? ನಿನ್ ಮಗಳು ತಪ್ಪು ಮಾಡೋಳ, ನನ್ ಮಗನ ತಪ್ಪು ಮಾಡೋನ? ಬಂದವ್ರ ಎಲ್ಲವರ ಬಿಟ್ಟವ್ರ ಗೊತ್ತಿಲ್ಲ, ಬರೋವರೆಗೂ ಸುಮ್ ಕುಂದ್ರಿ. ಅದನ್ ಬಿಟ್ಟು ನಮ್ಮ ಮನ್ಯಾಗವ್ರ ಬಿಟ್ಟಾರ ಅಂತ ನಾಟಕ ಮಾಡಿದ್ರ ನೀವು? ನಮ್ಮ ಮನ್ಯಾಗಿಲ್ಲ ಕಣಮ್ಮ, ಹೇಳಕತ್ತಿಲ್ಲ ಇಲ್ಲ ಅಂತೇಳಿ ಹೋಗ್ರಿ ಸುಮ್ಕ.
ಎಷ್ಟೇ ನಿಂಗ್ ಸೊಕ್ಕಿರೋದು, ನನ್ನನ್ನೇ ಉಂಟಿಸ್ಬಿಟ್ಟತ್ತಿ ಹೊರಗ. ಹಾ, ಎದ್ದು ಬರಕ್ ಇಷ್ಟೊತ್ತಾಗೈತೆ, ನೀನೇನ್ ನಾಟಕ ಮಾಡ್ತಿ? ಹೆಣ್ಮಕ್ಳಂದ್ರೆ ಹೆಣ್ಮಕ್ಳನ್ನೇ ಸರ್ಸ್ ಬರ್ತಿ ನೀನು.
ಅಲ್ಲ ಕಣಮ್ಮ, ಮನೆ ಒಳಕ ಬಂದ್ ಬಿಡ್ತಿ ಬಿಡು ಅಂತ ತಕ್ಷಣ ಬಿಡ್ಬೇಕು ನೀನು. ಅದನ್ ಬಿಟ್ಟು ಏನೋ ಕದ್ದು ಮಡಿಕೊಂಡಿರೋ ಥರ ನಾಟಕ ಮಾಡಿದ್ರ ನಮ್ಗಿನ್ನ ಅನುಮಾನ ಬಂತು. ಮನೆ ಒಳಗೆ ಅವಳೆ ನನ್ನ ಮಗಳು, ಗೊತ್ತೈತಿ ನಂಗ. ಬಿಟ್ಬಿಟ್ರೆ ಸರಿ ಸುಮ್ಕ, ಇಲ್ಲ ಅಂದ್ರೆ ನೋಡು ದೊಡ್ಡ ದೊಡ್ಡ ಜಗಳನೇ ನೋಡ್ದೋಯ್ತಾವ.
ಅಯ್ಯೋ, ನೀವು ಜಗಳ ಆಡ್ಬೇಕು ಅನ್ಕೊಂಡೆ ಬಂದಿರ ಅಂತ ಅನ್ನೋದು ನನಗೆ ಬಹಳ ಚೆನ್ನಾಗಿ ಗೊತ್ತೈತಿ ಕಣ. ಅದೇನಾಡ್ತೀರ ಆಡ್ರಿ, ನಾನೇನ್ ತಲೆ ಕೆಡಿಸ್ಕೊಳಕಿಲ್ಲ. ಆಡ್ದಷ್ಟು ನಿಮ್ಗೆ ಒಳ್ಳೇದು, ನನಗೇನ್ ಒಳ್ಳೇದಲ್ಲ. ಓಹೋ, ಏನ್ ನಿನ್ ಮಗಳಿಲ್ಲ ಅಂತ ಹೇಳಕತ್ತಿಲ್ಲ. ಮನೆ ಒಳಗೆ ಒಳಗೆ ಗುಳಿ ನುಗ್ದಂಗ್ ನುಗ್ತಿ. ಎದಕ್ ಬರ್ತಿ ನಮ್ಮ ಮನೆ ಒಳಕ? ನೀನೇನ್ ಸಾಲ ಕೊಟ್ಟಿಯಾ ಇಲ್ಲಾಂದ್ರೆ ರೊಕ್ಕ ಕೊಟ್ಟಿಯಾ ನಂಗ? ಎದಕ್ ಬರ್ತಿ? ಇದೇ ನಿಂದ ನಿಮ್ಮ ಅಪ್ಪನ ಮನೆ?
ನಮ್ಮ ಅಪ್ಪನ ವಿಚಾರಕ್ಕೆಲ್ಲ ಬರ್ಬೇಡ. ನಮ್ಮ ಅಪ್ಪನ ವಿಚಾರಕ್ಕೆ ಬಂದ್ರೆ ನೋಡು, ದೊಡ್ಡಕ್ಕೆ ಏನದು ಗೊತ್ತಿಲ್ದ ಕಪ್ ಕಪ್ಪಲ್ಲಿ ಬಡ್ದು ಬಿಡ್ತೀನಿ. ನಮ್ಮ ಅಪ್ಪಕಿಪ್ಪನ ವಿಚಾರಕ್ಕೆ ಬರ್ಬೇಡ ನೀನು. ನಿಂತಿಯಲ್ಲ ಸುಮ್ಮನೆ ನಿಂದ್ರ. ಏನ್ ಹೇಳ್ತಿರೋದು? ಹಾ, ನನ್ನ ಮಗಳ ಅವಳೆ, ಅದಕ್ಕೆ ಅನುಮಾನ ಐತಿ, ಬಂದು ಹುಡುಕಕ್ ಬರ್ತೀವಿ. ಅದನ್ ಬಿಟ್ಟು ನೀ ಏನ್ ಮಾತಾಡೋದು?
ಓಹೋ, ನಿನ್ ಮಗಳವಳೆ ಅಂತ ಯಾವ ಲೌಡಿ ಹೇಳ್ದಳು? ಯಾವಳ ಹೇಳ್ದಳು ನಿನ್ಗ? ಯಾವಳ ಹೇಳ್ದಳು ನಿಂಗ? ಯಾರು ಹೇಳ್ದರು? ಯಾರು ಹೇಳ್ದರು? ಫಸ್ಟ್ ಹೇಳು ಅದನ್ನ. ಅದನ್ ಬಿಟ್ಟು ಇಲ್ದೇ ಇರೋದೆಲ್ಲ ಮಾತಾಡಿದ್ರೆ.
ಯಾರಕ್ಕೆ ಹೇಳ್ಬೇಕು? ಲಕ್ಷ್ಮಿನ ಭಾಗ್ಯನ ಬಂದು ನಮ್ಮ ಮನೆ ಹತ್ರ ಬಡ್ಡಿ ರೊಕ್ಕ ಇಸ್ಕೊಳ್ಬೇಕಾದ್ರೆ ಬಂದು ಹೇಳೋದ್ರು ಗೊತ್ತೇನಾ? ಏನೋ ಲಕ್ಷ್ಮಿ ಬಗ್ಗೆ ಹೇಳಿದ್ರ ನಿಂಗ್ಯಾರು ಹೇಳ್ತಾರ ಲಕ್ಷ್ಮಿ ಬಗ್ಗೆನಾ? ನಮ್ಮ ಮನೆ ವಿಚಾರ ಅವಳಿಗೇನು ಮಾತಾಡಿಲ್ವಲ್ಲ. ನಮ್ಮ ಅತ್ತೆನೂ ಹೊರಗೆ ಹೋಗಿಲ್ಲ, ನಾನು ಹೊರಗೆ ಹೋಗಿಲ್ಲ. ಆಕಿಗೆ ಹೆಂಗ್ ಗೊತ್ತಾಗ್ಬಿಡುತ್ತ? ಆಕಿ ಹಿಂಗ್ ಬಂದು ಹೇಳ್ಬಿಡ್ತಾಳ. ನಾವೇನು ಸುಳ್ಳು ಹೇಳಕತ್ತಿಲ್ಲ. ಲಕ್ಷ್ಮಿನ ಭಾಗ್ಯನ ಬಂದು ಹೇಳಿದ್ದ. ನಮ್ಮ ಮನೆ ಹತ್ರ ಬಡ್ಡಿ ರೊಕ್ಕ ಕೊಡಕ್ ಬಂದಿದ್ರು ಬೆಳಗ್ಗೆ. ಅವರೇ ಹೇಳ್ದಾರ, ಬಡ್ಡಿ ರೊಕ್ಕ ಕೊಡಕ್ ಬಂದಿರ ಬಂದಿಲ್ಲ ಕೇಳ್ರಿ. ಅವರೇ ಹೇಳಿದ್ದು. ದುರ್ಗ ಇವರು ಗುಂಡಕೈಯವ್ರ ಮನೆಯಾಗ ಹೊರಗ ಆ ಕಡೆ ಕಿಟಕಿ ಹತ್ರ ಅವ್ರ ಮಗಂದುವೆ ಮತ್ತೆ ಮೊಮ್ಮಗಂದುವ ಮತ್ತೆ ನಿಮ್ಮ ಮಗಳದು ವಾಯ್ಸ್ ಬರಕತೈತಿ ಅಂತ ಬಂದು ಹೇಳಿದ್ರು. ಅದಕ್ಕೆ ಬಂದಿದ್ದು ನಾವು. ನನ್ನ ಮಗಳು ಇಲ್ಲೇ ಅವಳೆ ಅನ್ನೋದು ನಂಗೆ ಖಚಿತ ಆಗೈತಿ. ಸುಮ್ಮನೆ ಕಳಿಸ್ಬಿಡ್ರಿ. ಇಲ್ಲ ನೋಡ್ರಿ, ಕಾಲ್ ಬಡ್ಗೆ ತಗೊಂಡು ಬಡ್ದು ಬಿಟ್ಟು ಕಳ್ಸೋದು ಹೊರ್ಗ. ಏನ್ ಮಾಡ್ತೀರಿ ನೋಡ್ರಿ.
ಅಮ್ಮ, ನಿಂಗೆ ಯಾರೋ ಸುಳ್ಳು ಹೇಳಿರ್ಬೇಕು. ಬೇಕಾದ್ರೆ ಹುಡುಕ ಹೋಗು. ಇಲ್ದೇ ಇರೋದೆಲ್ಲ ನಾಟಕ ಮಾಡ್ಬೇಡ ನನ್ಗ. ನಂಗೆ ಇಲ್ದೇ ಇರೋದೆಲ್ಲ ಆಡ್ಬಿಟ್ರೆ ನಂಗೆ ಮೈಯಿಂದ ಉರ್ದೋಗ್ತಾವ. ಏನಲ್ಲಿ ಇದಂಗೆ ಕಂಟಿಯ ಬುಟ್ಟಿಯ ನೋಡ್ರನ್ನ. ಏನೋ ನಾವು ನಾವು ಮಾತಾಡೋದು ಒಂದೇ ತರ ವಾಯ್ಸ್ ಬರ್ತಾವಪ್ಪ. ಅದಕ್ಕೆ ವಾಯ್ಸ್ ಬಂದ್ಬಿಡ್ತಂತೇಳಿ ನಿನ್ ಮಗಳ ಅನ್ಕೊಂಬಿಡದ? ನಿನ್ ಮಗಳು ಇಲ್ಲ ಅಂತ ಹೇಳಕತ್ತಿಲ್ಲ, ಹೋಗ್ರಿ ಸುಮ್ಕ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.